ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ವಾಪಸ್ ಕರ್ಸ್ಕೊಳ್ಬೇಕು. ರಾಜಭವನ ಎಲ್ಲರ ಪರವಾಗಿ ಸಮಾನತೆಯಿಂದ ಕೆಲಸ ಮಾಡಬೇಕು ಸಂದೇಶವನ್ನು ಕೊಡಬೇಕಾಗಿದೆ ಸಮಾವೇಶ ಮೂಲಕ. ಬಿಜೆಪಿ ಅವರು ವಿಶೇಷವಾಗಿ ಪ್ರಧಾನಮಂತ್ರಿಗಳು ತಮ್ಮ ವಿರೋಧಿ ಯಾರು ಮಾತಾಡ್ತಾರೋ ಅವ್ರನ್ನ ಇಳಿಸುವಂತ ಪ್ರಯತ್ನ ಇದೆ. ದೇಶದಲ್ಲಿ ಸುಮಾರು ಜನರನ್ನ ಅವರು ತೊಂದರೆ ಕೊಡುವಂತ ಪ್ರಯತ್ನ ಮಾಡಿದ್ರೆ ಅದರಲ್ಲಿ ಆ ಪಕ್ಷದ ಆನಂದ್ ಸಿಂಗ್ ಅವ್ರನ್ನ ಕೂಡ ಹಗರಣದಲ್ಲಿ ಸಿಲುಕುವಂತ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಜಾಮೀನು ಕೊಟ್ಟಿದೆ ನ್ಯಾಯಾಲಯ. ಅವರು ಕೂಡ ಬಹಳಷ್ಟು ರಾಜ್ಯಸಭೆಯಲ್ಲಿ ಮೋದಿ ಅವರನ್ನ ಟಾರ್ಗೆಟ್ ಆಗಿ ಮಾತಾಡ್ತಿದ್ರು. ಅದೇ ರೀತಿ ನಮ್ಮ TMC ಮೋಹ ಮಹಿಳಾ ಸಂಸದೆಯನ್ನ ಪ್ರಶ್ನೆಗೆ ತಾವು ದುಡ್ಡು ಕೇಳಿ ಕೊಡ್ತೀರ ಅಂತ ಕೂಡ ಅವ್ರನ್ನ ಪಾರ್ಲಿಮೆಂಟ್ನಿಂದ ಹೊರಗಾಕುವಂತ ಪ್ರಯತ್ನ ನಡೀತಾ ಇತ್ತು. ಅದೇ ರೀತಿ ಮಹಾರಾಷ್ಟ್ರದ ಸಾವಂತ್ ಅವ್ರನ್ನು ಕೂಡ ಇಡಿಯಲ್ಲಿ ಸಿಲುಕಿಸುವ ಮೂಲಕ ಅವರಿಗೆ ತೊಂದರೆ ಕೊಡುವಂತ ಪ್ರಯತ್ನ ಆಯಿತು. ಸೊ ಈಗ ಮುಖ್ಯಮಂತ್ರಿ ಕೊನೆಯದಾಗಿ ಇವತ್ತ ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡುವಂತ ಪ್ರಯತ್ನ ಆಗಿದೆ. ಇಲ್ಲಿ ಇಷ್ಟೇ ಪ್ರಶ್ನೆ, ಸಿದ್ದರಾಮಯ್ಯ ಅವರ ಜೊತೆ ಹೈಕಮಾಂಡ್ ಕೂಡ ಗಟ್ಟಿಯಾಗಿ ನಿಲ್ಲಬೇಕು, ನಾವು ಕೂಡ ಗಟ್ಟಿಯಾಗಿ ನಿಲ್ಲಬೇಕು. ಯಾಕಂದ್ರೆ ಇವತ್ತು ಒಂದ ರಾಜ್ಯಪಾಲರ ಆದೇಶದಿಂದ ಇವತ್ತು ಸಿದ್ದರಾಮಯ್ಯ ಇಳಿಸ್ತಾರೆ, ನಾಳೆ ತೆಲಂಗಾಣ ಮುಖ್ಯಮಂತ್ರಿ ಇಳಿಸ್ತಾರೆ, ನಾಳೆ ಬಹುಶಃ ನಾವು 34 ಮಂತ್ರಿಗಳಿಂದ ಆದೇಶ ಬಂದ್ರೆ ನಾವೆಲ್ಲ ಕೂಡ ಇಳಿಬೇಕಾಗತ್ತೆ. ಇದು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗುತ್ತದೆ. ಅದಕ್ಕಾಗಿ ಹೈಕಮಾಂಡ್ ಕೂಡ ಬಹಳ ಗಟ್ಟಿಯಾಗಿ ಹೇಳ್ಬೇಕು. ತನಿಖೆ ನಡೀತಾ ನಡೀಲಿ, ಆರೋಪ ಸಾಬೀತಾದಾಗ ಮಾತ್ರ ಮುಂದಿನ ಚರ್ಚೆ. ಅದು ನಾವು ಮೊದಲೇ ಮಾಡ್ತಾ ಇದ್ದೀವಿ. ಎ ಬಿಟ್ಟು ಜಡ್ಡಕ್ಕೆ ಹೋಗಿದ್ವಿ ನಾವು. ಜಡ್ ಅವಶ್ಯಕತೆ ಇಲ್ಲ, ಎ ಚರ್ಚೆ ಮಾಡಬೇಕಾದ ಅವಶ್ಯಕತೆ ಇದೆ. ಇನ್ನು ಬಹಳಷ್ಟು ಕಾನೂನ ಅಂಶಗಳಿದೆ, ಹೋರಾಟಗಳಿದೆ. ಅದಕ್ಕಾಗಿ ಇದು ಒಂದೇನ ನಾವು ಹೆಚ್ಚು ಕಮ್ಮಿ ಆದ್ರೆ ಇಡೀ ಬಿಜೆಪಿ ಅವರು, ಕೇಂದ್ರ ಸರ್ಕಾರ ಎಲ್ಲ ಅವರ ವಿರೋಧಿ ಇರುವಂತ ರಾಜ್ಯದ ಸರ್ಕಾರಗಳನ್ನ ಬುಡಮೇಲ್ ಮಾಡ್ತಾರೆ.